ಕಚೇರಿ ನಾವ್ ಯಾಕೆ ಹೋಗೋಣ? ಏನ್ ಕೆಲಸ ಅದಾವಿಲ್ಲ ನಮಗೆ? ರೊಕ್ಕ ಕೊಡೋರು ಯಾರು? ಅಡ್ಡಾಡೋರು ಯಾರು? ಈಗ ಸರ್ಕಾರ ನಿಮ್ಮದೈತಿ, ನೀವು ಸರ್ಕಾರದೊಳಗೆ ಅತ್ಯಂತ ಪ್ರಭಾವಿಗಳದಿರಿ. ನೀವು ಮೂವರು ಕೂಡಿ ಏನ್ ಮಾಡ್ತೀರೋ ಗೊತ್ತಿಲ್ಲ, ಆದೇಶ ತಗೊಂಡ ಕೊಪ್ಪಳಕ್ಕೆ ಬರ್ರಿ ಅಷ್ಟೇ. ನಾವು ಉಳಿದೇನು ಕೇಳೋದಿಲ್ಲ. ನಮಗ ಆ ನೆವ ಈ ನೆವ ಅಂತದ್ ಏನು ಕೇಳೋದಿಲ್ಲ ನಾವು. ಇದನ್ನ ನಿಮಗೆ ಯಾಕೆ ಹೇಳಕತ್ತೀನಿ ಅಂದ್ರೆ, ನಾನು ಎಲ್ಲ ಜನಪ್ರತಿನಿಧಿಗಳಿಗೆ ಹೇಳ್ತೀನಿ, ನಾನು ರಿಕ್ವೆಸ್ಟ್ ಮಾಡ್ಕೊಂತೀನಿ, ನಮ್ಗೆ ತಾಲೂಕ ನಮ್ಮ ಜಿಲ್ಲಾ ಹೆಂಗೆ ಬೆಳಿಬೇಕನ್ನೋದು ನಾವೆಲ್ಲರೂ ಕುಂತೊಂದು ವಿಷನ್ ಬೇಕು ನಮ್ಗೆ, ಒಂದು ಮಾಸ್ಟರ್ ಪ್ಲಾನ್ ಬೇಕು. ಹೆಂಗೆ ಬೆಳೆದ್ರೆ ಚಲೋ ಆಗ್ತೈತಿ, ನಮ್ಮ ಮಕ್ಳು ಹೆಂಗೆ ಬೆಳಿಬೇಕು, ನಮ್ಮ ಸಂಸ್ಥೆಗಳು ಹೆಂಗಿರ್ಬೇಕು, ಒಂದು ಮಾಸ್ಟರ್ ಪ್ಲಾನ್ ಮಾಡಿ ನಾವು ಬೆಳೆಸಿದ್ರೆ ಬೆಳಿತೀವಿ. ಸುಮ್ಮನೆ ಎಲ್ಲಿ ಬೇಕಲ್ಲಿ, ಏನು ಬೇಕದು, ಹೆಂಗೆ ಬೇಕು ಹಂಗೆ, ಅದು ಏನು ಒಟ್ಟ ಸಿಸ್ಟಮ್ ಇಲ್ಲಾರ್ದ ಹೋಟೆಲ್ನಾಗ ಉಂಡು ಮನುಷ್ಯ ಆದಂಗೆ ಆಗ್ಬಿಟ್ಟೈತೆ ನಮ್ಮ ಊರು. ಅದಕ್ಕೆ ಇದಕ್ಕೊಂದು ದೂರದೃಷ್ಟಿ ಇರಲಿ. ನಾ ಹೇಳೋದು ಎಲ್ಲರಿಗೆ, ಏನ್ ಜನಪ್ರತಿನಿಧಿಗಳಿದೆ, ಯಾಕಂದ್ರೆ ನೀವು ಸರ್ಕಾರ. ಏ ಇಲ್ರಿ, ಡೆಲ್ಲಿ ಒಳಗ ಇವು ಫೈನಲ್ ಆಗ್ತಾವ, ಬೆಂಗಳೂರೊಳಗ, ಡೆಲ್ಲಿ ಬೆಂಗಳೂರೊಳಗ ಫೈನಲ್ ಆದ್ರೆ ಮತ್ತೆ ಲೋಕಲ್ ನಿಮಗೆ ಅದಕ್ಕೆ ನಾವು ಗೌರವ ಕೊಡ್ಬೇಕು? ನೀವು ನಮ್ಮವರಲ್ಲ, ನಮ್ಮ ಅಭಿಮಾನ ನೀವು, ನಮ್ಮ ಧ್ವನಿ ನೀವು. ನೀವು ಕೇಳಲಾರ್ದ, ನಿಮಗ್ ಕೇಳಿಸ್ಲಾರ್ದ ನಾವ್ ಯಾರಿಗೆ ಕೇಳ್ಬೇಕು? ಏನ್ ಡೆಲ್ಲಿ ಅವ್ರು ನಮ್ ಪರಿಚಯ ಅದಾರ? ನಿಮಗ್ ಕೇಳ್ತೀವಿ ನಾವು, ನಮ್ಮ ಧ್ವನಿ ಅಲ್ಲ ನೀವು. ನಿಮ್ ಬಗ್ಗೆ ನಮಗ್ ಅಭಿಮಾನ ಐತಿ, ಪ್ರೀತಿ ಐತಿ. ನಿಮ್ಮ ಅಭಿಮಾನಕ್ಕಾಗಿ ನಿಮಗ್ ಹಕ್ಕಿನಿಂದ ಕೇಳಕತ್ತೀವಿ ನಾವು. ಸರ್ಕಾರ ನಿಮ್ಮದೈತಿ. ಮತ್ತು ಇದ್ರ ಜೊತೆಗೆ ಬರೀ ಅವ್ರು ಮೂವರು ಅಂತ ಹೇಳಿ ಬಿಡಬೇಡ್ರಿ, ಉಳಿದ ಎಲ್ಲ ಜನಪ್ರತಿನಿಧಿಗಳು ಸಹಿತ ಅವ್ರಿಗೆ ಸಹಕಾರ ಆಗಿ ನಿಂತು ಇದು ಇದನ್ನ ನೋಡ್ರಿ, ನಾ ಹೇಳ್ತೇನೆ ನಿಮಗ, ಸಾರ್ವಜನಿಕರಿಗೆ ತೊಗೊಂಡೋಗಿ ಸ್ಟ್ರೈಕ್ ಮಾಡಿಸ್ದೆ, ಆ MSPL compound ಹೊಡೆಸ್ದೆ, ಇನ್ನೊಂದು ಮಾಡಿಸ್ದೆ, ಕೇಸ್ ಹಾಕಿ ಮಾಡೋದು, ಇದನ್ನೆಲ್ಲ ನಮ್ಮ ಜನರಿಗೆ ನಾವು ಕಲಿಸೋದ ಬೇಡ. ನಿಮಗೆ ಪ್ರಭಾವ ಇದೆ, ಗೌರವ ಇದೆ, ಮತ್ತು ನೀವು ಇದರ ಸಲುವಾಗಿ ಪ್ರಾಮಾಣಿಕವಾಗಿ ಪ್ರಯತ್ನನೂ ಮಾಡಕತ್ತೀರಿ. ನಿಮ್ಮ ಪ್ರಯತ್ನ ಮುಂದಿರಲಿ, ನಿಮ್ಮ ಜವಾಬ್ದಾರಿ. ನಾವ್ ಯಾರು ನೇತೃತ್ವ ತಗೊಂಡು ಸ್ಟ್ರೈಕಿಗೆ ಈಗ ಬರುದಿಲ್ಲ. ಹೋಗ್ತೀರಾ ನೀವು ಸ್ಟ್ರೈಕಿಗೆ? ನಾವ್ ಯಾರು ಹೋಗಲ್ಲ. ನಿಮ್ಮ ಜವಾಬ್ದಾರಿ, ನೀವ್ ಏನ್ ಮಾಡ್ತೀರೋ ನಾವು ಉತ್ತರಕ್ಕಾಗಿ ಎಲ್ಲರೂ ಕಾಯ್ತೀವಿ ಅಷ್ಟೇ. ನಿಮ್ಮ ಉತ್ತರ ಕಾಯಕತ್ತೀವಿ ನಾವು. ಆದ್ರೆ ಎಲ್ಲ ನಿಮ್ಮ ಜನಪ್ರತಿನಿಧಿಗಳ ಜವಾಬ್ದಾರಿ. ಒಂದು ಸರ್ಕಾರ ಹೆಂಗಿರ್ಬೇಕು? ನಿಮಗೊಂದು ಸಣ್ಣ ಉದಾಹರಣೆ ಹೇಳ್ತೀನಿ. ನಾನು ಒಂದು ಮೊನ್ನೆ ಓದಕತ್ತಿದ್ದೆ, ಒಂದು ಜಪಾನ್ದೊಳಗೆ ಒಂದು ಘಟನೆ, ಹೊಕ್ಕಿಯಾಡ ಅಂತ ಹೇಳಿ ಒಂದು ಸ್ಮಾಲ್ ವಿಲೇಜ್, ಹೊಕ್ಕಿಯಾಡೋ ಅಂತ ಹೇಳಿ 2016ರಲ್ಲಿ ಒಂದು ಘಟನೆ ನಡೀತು. ಆ ಹೊಕ್ಕಿಯಾಡೋದೊಳಗೆ ಏನೈತೆ ಅಂದ್ರೆ, ಒಂದು ಸಣ್ಣ ಹಳ್ಳಿ, ಅಲ್ಲೊಂದು ಸಣ್ಣ ರೈಲ್ವೆ ಸ್ಟೇಷನ್ ಐತಿ. ಅಂದ್ರೆ ಸರ್ಕಾರಗಳು ಹೆಂಗಿರ್ಬೇಕು ಅನ್ನೋದಕ್ಕೆ ನಿಮಗೆ ಹೇಳಕ್ಕೆ. ಆ ಹೊಕ್ಕಿಯಾಡೋದೊಳಗೆ ಏನಾಯ್ತು ಅಂದ್ರೆ, ಒಂದು ರೈಲ್ವೆ ಸ್ಟೇಷನ್ ಇತ್ತು. ಆ ರೈಲ್ವೆ ಸ್ಟೇಷನ್ ಸರ್ಕಾರಕ್ಕೆ ಏನು ವರದಿ ಬಂತು ಅಂದ್ರೆ, ಸರ್ಕಾರ ವರದಿ ಏನ್ ಬಂತು ಅಂದ್ರೆ, ಈ ರೈಲ್ವೆ ಸ್ಟೇಷನ್ಗೆ ಯಾರೂ ಹತ್ತೋದಿಲ್ಲ, ಇದನ್ನು ಕ್ಲೋಸ್ ಮಾಡ್ಬೇಕಂತ ಬಂತು. ಆಮೇಲೆ ಹೋಗಿ ನೋಡಿದ್ರೆ ಗೊತ್ತಾಯ್ತು, ಅಲ್ಲಿ ಒಬ್ಬಕ್ಕಿ ಒಂದು ಸಣ್ಣ ಮಗು ಆ ರೈಲ್ವೆ ಸ್ಟೇಷನ್ ಇಂದ ಪಟ್ಟಣಕ್ಕೆ ಓದಕ್ ಹೋಗ್ತೈತಿ ಅಂತ ಗೊತ್ತಾಯ್ತು. ನಿಮ್ಗೆ ಆಶ್ಚರ್ಯ ಅನ್ನಿಸ್ಬೋದು, ಜಪಾನ್ ಸರ್ಕಾರ ಒಂದು ಹುಡುಗಿ ಸಲುವಾಗಿ ಆಕಿ ಗ್ರಾಜುಯೇಷನ್ ಮುಗಿಸು ಮಟನು ಆ ರೈಲ್ವೆ ಸ್ಟೇಷನ್ ಬಂದ್ ಮಾಡಿಲ್ಲ. ಇದು ಸರ್ಕಾರದ ನೀತಿ ಆಗಿದೆ. ಅಂದ್ರೆ ಸರ್ಕಾರ ಧನ ಬಂಡವಾಳಶಾಹಿಗಳ ಪರ ಅಲ್ಲ, ಬಡವರ ಪರ ಇರಲಿ. ನಾ ಹೇಳೋದಿಷ್ಟ, ಏನ್ ಧನಿಕರ ಪರವಾಗಿ ಬೇಡ, ಜನ ಇದ್ದವ್ರ ಪರವಾಗಿ ಇರಲಿ. ನಾವೆಲ್ಲ ಈ ಪರಿಸರ ಪ್ರಕೃತಿ ಹಾಳಾದ್ರ ನಮ್ಮ ಗೋಳು ಕೋಳವ್ರು ಯಾರು? ಇದು ಜಪಾನ್ ಸರ್ಕಾರದ ನೀತಿ. ನಾವು ನಿಮ್ಗೆಲ್ಲ ಕೇಳ್ಕೊಳ್ಳೋದು, ನಮ್ಮೂರು ಜಪಾನ್ ಮಾಡ್ರಿ ಅಂತ ಕೇಳಕತ್ತಿಲ್ಲ, ನಮ್ಮನ್ ಜೋಪಾನ್ ಮಾಡ್ರಪ್ಪ ಅಂತ ಕೇಳಕತ್ತೀವಿ ಅಷ್ಟಂತ. ನಮ್ಮದೆಲ್ಲ ಮುಗ್ದೈತಿ, ಸಂತಿಂದ ಏನು ಉಳ್ದಿಲ್ಲ, ನಮ್ಮನ್ ಜೋಪಾನ್ ಮಾಡ್ರಿ. ನಾವು ಇಡೀ ಸರ್ಕಾರಕ್ಕೆ ನಾನು ವೈಯಕ್ತಿಕವಾಗಿ ಭರವಸೆ ಕೊಡ್ತೇನೆ. ನನ್ನ ಭಕ್ತರಿಗೆ ನಾ ಹೇಳ್ತೀನಿ, ಎಂದೂ ಸರ್ಕಾರದ ವಿರುದ್ಧ ಕೂಗಾಡಬೇಡ್ರಿ, ಮುಖ್ಯಮಂತ್ರಿಗಳ ವಿರುದ್ಧ ಕೂಗಾಡಬೇಡ್ರಿ, ಕೈ ಸುಡ್ಬೇಡ್ರಿ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.